ಸರ್, ಈಗ ಅಯೋಧ್ಯೆಗೆ ಹೋಗುವಂಥವ್ರಿಗೆ ಸರ್ಕಾರನೇ ರಕ್ಷಣೆ ಕೊಡಬೇಕು, ಮತ್ತೊಂದು ಗೋಧ್ರಾ ದುರಂತ ಆಗುವಂತ ಸಾಧ್ಯತೆ ಅಂತೇಳಿ BK Hariprasad ಅವರು ಹೇಳಿರುವಂಥದ್ದು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವುದಕ್ಕೂ ಅವಕಾಶ ನಾವು ಕೊಡೋದಿಲ್ಲ. ಕರ್ನಾಟಕ ರಾಜ್ಯದ ಗೌರವವನ್ನು ಉಳಿಸಲಿಕ್ಕೆ ಏನೆಲ್ಲ ಬೇಕೋ ನಾವು ಮಾಡ್ತೀವಿ. ಯಾರೇ ಕುತಂತ್ರ ನಡೆದರೂ ಕೂಡ ನಾವು ಅವಕಾಶ ಕೊಡೋದಿಲ್ಲ. ಹರಿಪ್ರಸಾದ್ ಅವ್ರಿಗೇನು ಮಾಹಿತಿ ಇದೆಯೋ ನಾವು ತಿಳಿತೇವೆ. ನಮ್ಮ ಜನರನ್ನ ರಕ್ಷಣೆ ಮಾಡಲಿಕ್ಕೆ, ಇಲ್ಲಿ ಶಾಂತಿನ ಕಾಪಾಡಲಿಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಸರ್ಕಾರ ಮಾಡ್ತದೆ.
ಸರ್, ಈಗ ಅಯೋಧ್ಯೆಗೆ ಹೋಗುವಂಥವ್ರಿಗೆ ಸರ್ಕಾರನೇ ರಕ್ಷಣೆ ಕೊಡಬೇಕು, ಮತ್ತೊಂದು ಗೋಧ್ರಾ ದುರಂತ ಆಗುವಂತ ಸಾಧ್ಯತೆ ಅಂತೇಳಿ BK Hariprasad ಅವರು ಹೇಳಿರುವಂಥದ್ದು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವುದಕ್ಕೂ ಅವಕಾಶ ನಾವು ಕೊಡೋದಿಲ್ಲ. ಕರ್ನಾಟಕ ರಾಜ್ಯದ ಗೌರವವನ್ನು ಉಳಿಸಲಿಕ್ಕೆ ಏನೆಲ್ಲ ಬೇಕೋ ನಾವು ಮಾಡ್ತೀವಿ. ಯಾರೇ ಕುತಂತ್ರ ನಡೆದರೂ ಕೂಡ ನಾವು ಅವಕಾಶ ಕೊಡೋದಿಲ್ಲ. ಹರಿಪ್ರಸಾದ್ ಅವ್ರಿಗೇನು ಮಾಹಿತಿ ಇದೆಯೋ ನಾವು ತಿಳಿತೇವೆ. ನಮ್ಮ ಜನರನ್ನ ರಕ್ಷಣೆ ಮಾಡಲಿಕ್ಕೆ, ಇಲ್ಲಿ ಶಾಂತಿನ ಕಾಪಾಡಲಿಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಸರ್ಕಾರ ಮಾಡ್ತದೆ.